ತುಮಕೂರು ಲೋಕಸಭಾ ಸದಸ್ಯರು ಆದಂತಹ ಶ್ರೀ ವಿ ಸೋಮಣ್ಣನವರು, ರೈಲ್ವೆ ಸಚಿವರು ಹಾಗೂ ನೀರಾವರಿ ಸಚಿವರು, ಭಾರತ ಸರ್ಕಾರ ಇಂದು ಮಧ್ಯಾಹ್ನ 1 ಗಂಟೆಗೆ ಸಿದ್ದರಪೇಟೆ ಕ್ಷೇತ್ರಕ್ಕೆ ಶ್ರೀ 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 ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿ ಅವರ ಆಶೀರ್ವಾದ ಪಡೆದರು. ಜ್ಯೋತಿ ಗಣೇಶ್ ಅವರು ಎಂಎಲ್ಎ, ತುಮಕೂರು ನಗರ ಜೆಡಿಎಸ್ ಅಧ್ಯಕ್ಷರು, ಜೆಡಿಎಸ್ ಕಾರ್ಯಾಧ್ಯಕ್ಷರು ನರಸಿಂಹರಾಜು, ವೀರಶೈವ ಸಮಾಜದ ಗೌರವಾಧ್ಯಕ್ಷರು ಸಿದ್ದಮಲ್ಲಪ್ಪನವರು, ಮಾಜಿ ಅಧ್ಯಕ್ಷರು ಟಿಆರ್ ನಾಗರಾಜ್, ಟಿವಿ ವಿಜಯ್ ಕುಮಾರ್, ತೋವಿನಕೆರೆ ಎನ್ಡಿಎ ಪಕ್ಷದ ಅಧ್ಯಕ್ಷರುಗಳು ಹಾಜರಿದ್ದರು ಹಾಗೂ ಅನೇಕ ಗಣ್ಯರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಸರ್, ಇಟ್ಕೊಳ್ಳಿ ಸರ್, ಇಟ್ಕೊಳ್ಳಿ ಸರ್. ಇಂಡಸ್ಟ್ರಿಯಲ್ಲಿ ಓಕೆ.